ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ Darshan Bail ಕ್ಯಾನ್ಸಲ್ ಆಗಿದೆ. ಇಮ್ಮಿಡಿಯೇಟ್ಲಿ ಹಿಡಿದು ಹಾಕಿ ಜೈಲಿಗೆ ಅಟ್ಟಿ ಅಂತ Supreme Court ಖಾರವಾಗಿ ಹೇಳಿದೆ. ಬೇಲ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೂ ಕ್ಲಾಸ್ ತಗೊಂಡಂಗಿದೆ ಈ ಸುಪ್ರೀಂ ಕೋರ್ಟ್ನ ನಡೆ. ರಾಜಾತಿಥ್ಯ ಏನಾದರೂ ಕೊಟ್ಟರೆ ಜೈಲಲ್ಲಿ ಕರ್ಕೊಂಡೋಗಿ ಇಟ್ಕೊಂಡು ಬೆಂಡೆತ್ತು ಬಿಡ್ತೀವಿ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೈಲಲ್ಲಿ ಒಳಗಡೆ ಜೈಲ್ ಕೈದಿ ಥರ ಇರಬೇಕು, ಲಾನ್ನಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದೋದು ಏನಾದ್ರು ಫೋಟೋ ಕಂಡು ಬರಬೇಕು, ಜೈಲ್ ಅಧಿಕಾರಿಗಳು ನಿಮ್ಮನ್ನು ಸಸ್ಪೆಂಡ್ ಮಾಡಿಬಿಡ್ತೀವಿ, ನಿಮ್ಮ ಮೇಲೆ ಆ್ಯಕ್ಷನ್ ತಗೊಳ್ತೀವಿ ಅಂತ ಹೇಳಿ Supreme Court ಜೈಲುಗಳಿಗೂ ವಾರ್ನಿಂಗ್ ಕೊಟ್ಟಿದೆ. ಹೀಗಾಗಿ ಮತ್ತೆ Darshan ಜೈಲಿಗೆ ಇಮಿಡಿಯೇಟ್ಲಿ ಹೋಗಬೇಕಾಗಿದೆ. ಸಿಕ್ಕಾಪಟ್ಟೆ ಫಿಲ್ಮ್ ಶೂಟಿಂಗ್ ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ರು, ಅದೆಲ್ಲ ಕ್ಯಾನ್ಸಲ್ ಆಗುತ್ತೆ. Renuka Swamy ಕೊಲೆ ಕೇಸಲ್ಲಿ ಮುಖ್ಯ ಆರೋಪಿ ನಟ Darshan ಗೆ ಕರ್ನಾಟಕ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು. ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. ಜುಲೈ 24ನೇ ತಾರೀಕು ಅರ್ಜಿ ವಿಚಾರಣೆ ನಡೆಸಿದ Supreme Court ಆದೇಶವನ್ನು ಕಾಯ್ದಿರಿಸಿತ್ತು. ಈಗ ಆದೇಶ ಹೊರಬಿದ್ದಿದೆ. ನಟ Darshan ಜಾಮೀನು ರದ್ದಾಗಿದೆ. Darshan ಸೇರಿದಂತೆ 7 ಆರೋಪಿಗಳಿಗೆ ಕೊಡಲಾಗಿದ್ದ ಬೇಲ್ನ ಕ್ಯಾನ್ಸಲ್ ಮಾಡಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ JB Pardiwala, R Mahadevan ಅವರಿದ್ದ ದ್ವಿಸದಸ್ಯ ಪೀಠ ಈ ಖಾರವಾದ ಆದೇಶವನ್ನು ಕೊಟ್ಟಿದೆ. ಹೈಕೋರ್ಟ್ ಆದೇಶ ಸರಿಯಿಲ್ಲ, ತಪ್ಪಿದೆ, ದೋಷ ಇದೆ, ತಾಂತ್ರಿಕ ಕಾರಣಗಳಿಂದ ಜಾಮೀನು ಕೊಟ್ಟಿದ್ದಾರೆ. ಹೀಗಾಗಿ ಹೈಕೋರ್ಟ್ ಬೇಲ್ ಆದೇಶವನ್ನು ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಇಮ್ಮಿಡಿಯೇಟ್ಲಿ Darshan ಸರೆಂಡರ್ ಆಗಬೇಕು, ಎಲ್ಲರೂ ಸರೆಂಡರ್ ಆಗಬೇಕು. ಒಂದು ವೇಳೆ ಸರೆಂಡರ್ ಆಗದೆ ಹೋದರೆ ಹೋಗಿ ಹಿಡ್ಕೊಂಬನ್ನಿ, ಅವ್ರನ್ನ ಅರೆಸ್ಟ್ ಮಾಡಿ ಎಳ್ಕೊಂಬನ್ನಿ, ಈಗಿಂದೀಗಲೇ ಅವ್ರನ್ನ ಜೈಲಿಗೆ ಅಟ್ಟಬೇಕು ಅಂತ Supreme Court ಆದೇಶ ಕೊಟ್ಟಿದೆ. ಆರೋಪಿ ಎಷ್ಟೇ ದೊಡ್ಡವನಾಗಿದ್ದರೂ ಕಾನೂನಿಗಿಂತ ಮೇಲಲ್ಲ ಅಂತ ಖಡಕ್ಕಾಗಿ Supreme Court ಹೇಳಿದೆ. VIP treatment ಕೊಟ್ಟರೆ ಹುಷಾರ್. ಜೈಲಲ್ಲಿ Darshan ಗೆ ಕೊಡ್ತಾ ಇದ್ದ ಸ್ಪೆಷಲ್ ಟ್ರೀಟ್ಮೆಂಟ್ಗೂ ಕೋರ್ಟ್ ಕ್ಲಾಸ್ ತಗೊಂಡಿದೆ. ಆರೋಪಿಗಳಿಗೆ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ, ಜೈಲ್ ಸೂಪರಿಂಟೆಂಡೆಂಟನ್ನು ಸಸ್ಪೆಂಡ್ ಮಾಡಬೇಕಾಗಿತ್ತು ಅಂತ ಹೇಳಿದೆ. ಅಲ್ಲದೆ ಇನ್ಮುಂದೆ ಈ ರೀತಿ ಯಾರಿಗಾದರೂ VVIP treatment ಕೊಡ್ತಿರೋ ಫೋಟೋ ಅಥವಾ ವಿಡಿಯೋ ನಾವು ನೋಡಿದ್ರೆ ಅಥವಾ ಅದು ನಮ್ಮ ಗಮನಕ್ಕೆ ಬಂದರೆ ಮೊದಲು ನಾವು ನಿಮ್ಮ ಮೇಲೆ ಕ್ರಮ ತಗೊಳ್ತೇವೆ, ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇವೆ, ಆ್ಯಕ್ಷನ್ ತಗೊಳ್ತೇವೆ ನಿಮ್ಮ ಮೇಲೆ ಅಂಥೇಳಿ ಜೈಲಿನ ಅಧಿಕಾರಿಗಳಿಗೆ Supreme Court ಎಚ್ಚರಿಕೆ ಕೊಟ್ಟಿದೆ. ಅದರಲ್ಲೂ ಆರೋಪಿ ಜೈಲಿನ ಲಾನ್ನಲ್ಲಿ ಕುಳಿತು ಸಿಗರೇಟ್ ಸೇದೋ ಫೋಟೋ ವೈರಲ್ ಆಗಿತ್ತಲ್ಲ, ಅಂಥದ್ದೇನಾದರೂ ಕಂಡು ಬರಬೇಕು, ನಿಮಗೆ ನೋಡಿ ಗ್ರಾಚಾರ ಕಾದಿದೆ ಅಂತ Supreme Court ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದೆ. ಆಗಲೇ ಹೇಳಿದ ಹಾಗೆ ಈ ಹಿಂದೆ Darshan ರ ಜೈಲು ವೈಭೋಗದ ಫೋಟೋಗಳು ವೈರಲ್ ಆಗಿದ್ವು. Darshan ಸಿಗರೇಟ್ ಸೇದ್ತಿರೋದು, ರೌಡಿಗಳೊಂದಿಗೆ ಮೀಟಿಂಗ್ ಮಾಡ್ತಿರೋದು, ಚೇರಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಕುಳಿತುಕೊಂಡಿರೋದು, ಎದುರುಗಡೆ ಟಿಪಾಯಿ ಕಾಸ್ಟ್ಲಿ ಮಗ್ಗಲ್ಲಿ ಏನೋ ಹೀರ್ತಾ ಇರೋದು, ಕೈಯಲ್ಲಿ ಖಡ್ಗ ಎಲ್ಲ ಕಂಡು ಬಂದಿತ್ತು. ಇದೇನು ಜೈಲ ಅಥವಾ ಮೈಸೂರು ಪಕ್ಕದಲ್ಲಿರೋ Darshan ಫಾರ್ಮ್ ಹೌಸಾ ಅಂತ ದಿಗ್ಭ್ರಮೆಯಾಗಿತ್ತು. ಈಗ ಅದೆಲ್ಲದಕ್ಕೂ Supreme Court ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದೆ. ಜೊತೆಗೆ ಈ ಆದೇಶ ಒಂದು ಮಾದರಿ ಆಗಬೇಕು. ಈ ತೀರ್ಪಿನ ಪ್ರತಿಯನ್ನು ದೇಶದ ಎಲ್ಲ ಹೈಕೋರ್ಟ್ಗಳಿಗೂ ಕಳಿಸಿ, ಎಲ್ಲರಿಗೂ ಅನ್ವಯ ಆಗುತ್ತೆ, ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ ಅನ್ನೋ ಸೂಚನೆಯನ್ನು ಕೂಡ Supreme Court ಕೊಟ್ಟಿದೆ. ಕಳೆದ ವರ್ಷ ಜೂನ್ 11ನೇ ತಾರೀಕು Darshan ಬಂಧನಕ್ಕೆ ಒಳಗಾಗಿದ್ರು.
ಬಳಿಕ 4 ತಿಂಗಳಿಗೂ ಅಧಿಕ ಕಾಲ ಜೈಲಿನಲ್ಲಿದ್ದರು. ಅದರ ನಂತರ ಬೆನ್ನು ನೋವಿನ ಕಾರಣ ನೀಡಿ ಜೈಲಿನಿಂದ ಹೊರಬಂದಿದ್ರು. ಡಿಸೆಂಬರ್ನಲ್ಲಿ ಅವರಿಗೆ ಸಂಪೂರ್ಣ ಜಾಮೀನನ್ನು ಕೊಡಲಾಗಿತ್ತು. ಇದನ್ನು ಕರ್ನಾಟಕ ಸರ್ಕಾರ Supreme Court ಹತ್ರ ಪ್ರಶ್ನೆ ಮಾಡಿತ್ತು. ಹಲವು ದಿನಗಳ ಕಾಲ ವಿಚಾರಣೆ ಕೂಡ ನಡೆದಿತ್ತು. ಕರ್ನಾಟಕ ಹೈಕೋರ್ಟ್ ಜಾಮೀನು ಕೊಡೋಕೆ ಕೊಟ್ಟಿದ್ದ ಕಾರಣಗಳ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಬೇಜಾರಾಗಿತ್ತು. ಅದನ್ನು ಹೊರಹಾಕಿತ್ತು ಬೇಸರವನ್ನು Supreme Court. ಹೆಂಗೆ ಕೊಟ್ರಿ, ಸರಿಯಿಲ್ಲ ಇದು ಅಂತ ಹೇಳಿತ್ತು. ಯಾಕಂದರೆ ಕೇಸ್ನಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಪ್ರೈಮಾ ಫೇಶಿಯಾ Darshan ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪೊಲೀಸರಿಗೆ ಅನ್ನಿಸಿದ್ರಿಂದಲೇ ಅವ್ರನ್ನ ಅರೆಸ್ಟ್ ಮಾಡಿದರು. ಆರಂಭಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಎವಿಡೆನ್ಸ್ ಸಿಕ್ಕ ಕಾರಣಕ್ಕೇ ಅರೆಸ್ಟ್ ಮಾಡಿದರು. ಅದಾದಮೇಲೆ ಪೊಲೀಸರು ತನಿಖೆ ನಡೆಸಿ ಕ್ಲಿಯರ್ ಕಟ್ ಆಗಿ ಹಿಂಗಿಂಗೆ ನಡೆದಿದೆ ಅನ್ನೋದನ್ನು ಎಸ್ಟಾಬ್ಲಿಷ್ ಕೂಡ ಮಾಡಿದರು. ಹಾಗಿದ್ರೂ ಕೂಡ ನೀವು ಹೆಂಗೆ ಬೇಲ್ ಕೊಟ್ರಿ ಅನ್ನೋದನ್ನು Supreme Court ಪ್ರಶ್ನೆ ಮಾಡಿತ್ತು. ಈಗ ಫೈನಲಿ Supreme Court ತೀರ್ಪು ಕೊಟ್ಟಿದೆ ಕರ್ನಾಟಕ ಹೈಕೋರ್ಟ್ಗೆ ಛೀಮಾರಿ ಹಾಕಿ. ಜೊತೆಗೆ ಆದಷ್ಟು ಬೇಗ ಸಾಕ್ಷಿ ವಿಚಾರಣೆ ನಡೆಸಬೇಕು ಅಂತ ಕೂಡ ಹೇಳಿದೆ. ಈಗ Darshan ಮತ್ತೆ ಬಳ್ಳಾರಿ ಜೈಲಿಗೆ ಹೋಗಬೇಕಾಗಿದೆ. ಸದ್ಯ ತಮಿಳುನಾಡಿನಲ್ಲಿದ್ದಾರೆ. ಅಲ್ಲಿಂದ ಕರ್ಕೊಂಬರೋ ಪ್ರಕ್ರಿಯೆ ನಡೀತಾ ಇದೆ. ಅತ್ತ Pavitra Gowda ಮಗಳಿದ್ದಾಳೆ, ಹಾಗಾಗಿ ತಮ್ಮ ಜಾಮೀನು ರದ್ದು ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿದರು. ಆದರೆ ಇದಕ್ಕೆಲ್ಲ ನಾವು ಕೇರ್ ಮಾಡಲ್ಲ ಅಂತ ಅವರ ಬೇಲನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಇದೀಗ ಅವರು ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಬೇಕು. ರಾಜರಾಜೇಶ್ವರಿ ದೇಗುಲದಲ್ಲಿದ್ದಾಗಲೇ Pavitra Gowda ಗೆ ಬೇಲ್ ಕ್ಯಾನ್ಸಲ್ ಆದ ಸುದ್ದಿ ಬಂತು. ಸದ್ಯ ಅವ್ರ ಮನೆಗೆ ಹೋಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರು ಸೆಷನ್ಸ್ ಕೋರ್ಟ್ ಮುಂದೆ ಆರೋಪಿಗಳು ಶರಣಾಗಬೇಕು ಅಂತ Supreme Court ಸೂಚನೆಯನ್ನು ಕೊಟ್ಟಿದೆ. Darshan ಜಾಮೀನು ರದ್ದಾಗೋಕೆ ಅವರ ಸ್ವಯಂಕೃತ ತಪ್ಪುಗಳೇ ದೊಡ್ಡ ಕಾರಣ ಅಂತಲೂ ಸರ್ಕಾರದ ಪರ ವಕೀಲರು ಹೇಳಿದ್ದಾರೆ. ಈ ಮೊದಲು ಬೆನ್ನು ನೋವಿನ ನೆಪ ಹೇಳಿ ಕೋರ್ಟ್ಗೆ ಗೈರು ಹಾಜರಾಗಿದ್ರು. ಆದರೆ ಮರುದಿನ ಫಿಲ್ಮ್ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ರು. ಇದನ್ನು ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ. ಜಾಮೀನು ಸಿಕ್ಕ ಬಳಿಕ ಪ್ರಕರಣದ ಪ್ರಮುಖ ಸಾಕ್ಷಿ ಚಿಕ್ಕಣ್ಣ ಜೊತೆ ಸಿನಿಮಾ ನೋಡಿದ್ದಾರೆ. ಇದು ಕೂಡ ದೊಡ್ಡ ತಪ್ಪುಗಳಲ್ಲಿ ಒಂದು. ಹೈಕೋರ್ಟ್ ಮಾಡಿದ ತಪ್ಪುಗಳ ಬಗ್ಗೆನೂ Supreme Court ಅಸಮಾಧಾನ ಹೊರಹಾಕಿದೆ ಅಂತ ಸರ್ಕಾರಿ ಪರ ವಕೀಲರು ಹೇಳಿದ್ದಾರೆ. ಕೊಲೆ ನಡೆದ ಸ್ಥಳದ ಮಣ್ಣು ಮತ್ತು Darshan ಪಾದರಕ್ಷೆಯ ಮಣ್ಣು ಮ್ಯಾಚ್ ಆಗಿದೆ. ಮೃತನ DNA ಕಲೆಗಳು ಆರೋಪಿಗಳ ಬಟ್ಟೆ ಮೇಲೂ ಕೂಡ ಸಿಕ್ಕಿದೆ. ಆದರೆ ಹೈಕೋರ್ಟ್ ಯಾವುದನ್ನು ಪರಿಗಣಿಸದೆ ಬೇಲ್ ಕೊಟ್ಟಿರೋದು ಸರಿಯಲ್ಲ ಅಂತ ಹೇಳಿ ಹೈಕೋರ್ಟ್ಗೂ ಛೀಮಾರಿ ಹಾಕಿ ಅಗೇನ್ ಬೇಲ್ ಕ್ಯಾನ್ಸಲ್ ಮಾಡಿ ಹೋಗಿ ಒಳಗೆ ಅಂತ ಹೇಳಿ ಈಗ Supreme Court ಕಳಿಸ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.